ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದವರೆ.
ರಾಜ್ಯಪಾಲರು
ಈ ಈ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತರಿಂದ ಇಲ್ಲಿಯವರೆಗೆ ಲೋಕಾಯುಕ್ತ ಯಾವೆಲ್ಲ ಅಧಿಕಾರಿ ನೌಕರರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಪ್ರಸ್ತಾವನೆ ಸಲ್ಲಿಕೆ ಮಾಡಿದೆಯೋ ಅದರ ಸಮಗ್ರ ವಿವರ ಕೊಡಿ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಏನಿದು ಅಂತ ಸಂಘರ್ಷ ಮತ್ತೆ ಜಾಸ್ತಿ ಆಗುತ್ತಾ ಹೇಗೆ ಅಂತ?
ಸಂಘರ್ಷ ಪ್ರಶ್ನೆ ಇಲ್ಲ, ಕಾನೂನು ಪ್ರಕಾರ ಬರೆದಿದ್ದಾರೆ. ರಾಜ್ಯಪಾಲರಿಗೆ ಅಧಿಕಾರ ಇದೆ. ಈಗ ರಾಜ್ಯಪಾಲರನ್ನ ಇವ್ರು ಕೇಳಿದಾರಲ್ಲ, ಏನೋ ಜೊಲ್ಲೆ ಅವ್ರ ಕೇಸ್ ಏನಾಯ್ತು, ಕುಮಾರಸ್ವಾಮಿ ಅವ್ರ ಕೇಸ್ ಏನಾಯ್ತು ಅಂತ ಇವ್ರು ಕೇಳಕ್ ಅಧಿಕಾರ ಇದ್ದ ಮೇಲೆ ಗವರ್ನರ್ಗೂ ಕೇಳಕ್ ಅಧಿಕಾರ ಇದೆ. ಯಾಕಂದ್ರೆ ಮುಖ್ಯಮಂತ್ರಿಗಿಂತ ಒಂದು ಸ್ಟೆಪ್ ಮೇಲೆ ಇದ್ದಾರೆ ಗವರ್ನರು, ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ. ಇವ್ರಿಗೆ ಕೇಳಕ್ ಅಧಿಕಾರ ಇದೆ ಅಂದ್ರೆ ಅವ್ರಿಗೂ ಕೇಳಕ್ ಅಧಿಕಾರ ಇದೆ. ಕೇಳಿದಾರೆ ಅಷ್ಟೇ. ಕೇಳಿ ಅದ್ರ ಮೇಲೆ ಕ್ರಮ, ಉಚಿತ ಕ್ರಮಗಳನ್ನ ಗವರ್ನರ್ ಅವರು ತೆಗೆದುಕೊಳ್ತಾರೆ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ಎಲ್ಲ ಮಾಹಿತಿಗಳನ್ನು ಕಳಿಸ್ತಾರೆ. ನಿಂದ ಹೇಳೋಣ.
ಒಕ್ಕಲಿಗ ಸಚಿವರು ಶಾಸಕರು ಮುನಿರತ್ನ ಕೇಸಲ್ಲಿ ಸಿಎಂ ಭೇಟಿ ಮಾಡಿದ್ದಾರೆ.
ಹ್ಮ್
ಕುಮಾರಸ್ವಾಮಿ ಮತ್ತೆ ಅಶೋಕ್ ಈ ವಿಚಾರದಲ್ಲಿ ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
ಹಾ, ನಿಂದು ಕೇಳ್ಬಿಡಪ್ಪ.
ಅದೇ ಸಮುದಾಯವನ್ನು ನೀವು
ನೀನ್ ಕೇಳಿಲ್ಲ ಅಂತ ಅವಾಗಿಂದ ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೆ ನೀನು. ಹಾ ಹಾ ಆಯ್ತಾಯ್ತು.
ಅಂದ್ರೆ ಒಕ್ಕಲಿಗ ಸಮಾಜವನ್ನು ವೋಟ್ ಬ್ಯಾಂಕ್ ಆಗಿ ಬಳಕೆ ಮಾಡ್ತಾ ಇದ್ದಾರೆ ಅಂತ.
ದೇವೇಗೌಡರ ಕುಟುಂಬನೇ ಮುಣುಗಿಸ್ಬೇಕು ಅಂತ ಹೊರಟೋರು ಯಾರು ಒಪ್ಲಿ ಬಿಡ್ಲಿ, ದೇವೇಗೌಡರು ಒಕ್ಕಲಿಗ ಜನಾಂಗದ ಸರ್ವೋಚ್ಚ ನಾಯಕರು. ನಾವು ಒಪ್ಪದೇ ಇರ್ಬೋದು, ಇನ್ನೊಬ್ರು ಒಪ್ಪದೇ ಇರ್ಬೋದು, ಒಪ್ ನಾವು ಒಪ್ಪೋದು ಇನ್ನೊಬ್ರು ಒಪ್ಪ, ಆದ್ರೆ ಸರ್ವೋಚ್ಚ ನಾಯಕರು. ಅವ್ರಿಗೆ ಮಾನ ಮರ್ಯಾದೆ ತೆಗೆಯುವಾಗ ಆ ಒಕ್ಕಲಿಗತನ ಎಲ್ಲೋಗಿತ್ತು? ಅವಾಗೂ ರಿಯಾಕ್ಟ್ ಮಾಡ್ಬೇಕಾಯ್ತಲ್ಲ. ಇವರೆಲ್ಲ ಒಂಥರ ಗೋಸಂಬೆಗಳು. ಅವ್ರಿಗೆ ಯಾವಾಗ ಬೇಕೋ ಅವಾಗ ಒಕ್ಕಲಿಗರು, ಬೇಡವೋ ಅಲ್ಲ ಮಾಡ್ಲಿ. ಹಂಗಾರೆ ಈಗ ಅಷ್ಟು ಒಕ್ಕಲಿಗರ ಮೇಲೆ ಪ್ರೀತಿ ಇದ್ರೆ ಸಿದ್ದರಾಮಯ್ಯನ ತೆಗೆದು ಮಾಡ್ಲಿ. ಅತಿ ನಾನು ಒಕ್ಕಲಿಗ ಒಕ್ಕಲಿಗ ಅಂತಾರಲ್ಲ, ಸಿದ್ದರಾಮಯ್ಯನ ತೆಗೆದು ಹಾಕ್ಬಿಟ್ಟು ಮಾಡ್ಲಿ ಒಕ್ಕಲಿಗರನ್ನ.
ಯಾರಾದ್ರೂ ಹೆಸರು ಶಿಫಾರಸ್ ಮಾಡಿ ಸರ್, ಯಾರನ್ನ ಮಾಡ್ಬೇಕು?
ಆ ಆ ಒಕ್ಕಲಿಗರ ನಾಯಕರು ಏನಕ್ಕೆ ಹೋಗಿದ್ರಲ್ಲ, ಅವ್ರು ಶಿಫಾರಸ್ ಮಾಡ್ಬೇಕು. ನಾನು ಯಾಕೆ ಮಾಡ್ಲಿ ನಾನು ಯಾಕೆ ಮಾಡ್ಲಿ?
ಅಂದ್ರೆ ಯಾರು ಸರ್?
ಬೇಕಾದಷ್ಟು ಜನ ಅವರಲ್ಲ ಒಕ್ಕಲಿಗರು, ಎಷ್ಟು ಜನ ಅವ್ರು, ಹತ್ತನ್ನೆರಡು ಜನ ಇದಾರೆ ಒಕ್ಕಲಿಗ ನಾಯಕರು.
Number two.
ಎಲ್ಲರೂ ಎಲ್ಲರೂ ಆಸ್ಪಿರೆಂಟ್ಗಳೇ. ಈಗ ಆರು ಜನ ಟವಲ್ ನೋಡಿರಿ, ಆರು ಜನ ಟವಲ್ ಹಾಕಿದ್ದಾರೆ ಈಗ ಆಲ್ರೆಡಿ. ಅದರಲ್ಲಿ ಇನ್ನೊಂದಷ್ಟು ಜನ ಒಕ್ಕಲಿಗರು ಅಂದ್ರೆ ಇನ್ನೊಂದು ಐದಾರು ಜನ ಒಕ್ಕಲಿಗರು ಸೇರ್ಕಂತಾರೆ. ಹಾಕ್ಲಿ, ಒಕ್ಕಲಿಗರ ಮೇಲೆ ಅಷ್ಟು ಪ್ರೀತಿ ಇದ್ರೆ ಮಾಡ್ಲಿ. ಆ ಒಂದ್ ಸಭೆಯಲ್ಲಿ ಹೇಳಿದ್ರು ಹಿಂದೆ ಒಬ್ರು ನಾಯಕರು, congress ನಾಯಕರು, ಚುನಾವಣೆಗೆ ಎಂ ಎಲ್ ಎ ಚುನಾವಣೆಗೆ ಮುಂಚೆ ನನಗೆ ಪೆನ್ನು ಪೇಪರ ಸಹಿ ಹಾಕಕ್ಕೆ ನೀವು ಒಕ್ಕಲಿಗರು ಅವಕಾಶ ಮಾಡಿಕೊಡಿ, ಎಲ್ಲರಿಗೂ ಮಾಡಿಕೊಟ್ಟಿದ್ರ ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾನೆ ಅವರು. ಅಪ್ಪಾಪ ಪೆನ್ನು ಪೇಪರ್ ಹಿಡ್ಕೊಂಡು ಎಲ್ಲ ಕಡೆ ಈಗ ಇದಕ್ಕೂ ಹೋಗಿದ್ದಾರೆ, ಎಲ್ಲಿ ಅಮೆರಿಕಾಗೂ ಹೋಗಿದ್ದಾರೆ ಪೇಪರ್ ಪೆನ್ ಹಿಡ್ಕೊಂಡು. ಅವ್ರು ಕೇಳ್ತಾನೆ ಇದ್ದಾರೆ, ಒಕ್ಕಲಿಗ ನಾಯಕರು ಅಲ್ಲ ಅವರು.
ಡಿ ಕೆ she ಅವರು ಸಿಎಂ ಆಗಲಿ ಅಂತ ಯಾಕೆ ಪರೋಕ್ಷವಾಗಿ?
ಒಕ್ಕಲಿಗರಲ್ಲ ಅಪ್ಪ, ಪೆನ್ನು ಪೇಪರ್ ಹಿಡ್ಕೊಂಡು ಪಾಪ ಎಕ್ಸಾಮ್ ಬರೆಯೋಕೆ ದಿನನಿತ್ಯ ಓಡಾಡ್ತಾನೆ ಅವ್ರೆ, ಎಕ್ಸಾಮ್ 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 ಅಂತ. ನೀ ಯಾಕೆ ಅವ್ರನ್ನ ಒಕ್ಕಲಿಗರನ್ನ ಮಾತಾ ಇಲ್ಲ ಅವ್ರ ಬಗ್ಗೆ ಮಾತಾಡ್ಲಿ, ಹೇಳಿ. ಅವಾಗ ನಿಮ್ಮ ನಾಯಕತ್ವ ಗೊತ್ತಾಗೋದು. ಸುಮ್ಮನೆ ಎಲ್ಲೋ ಹೋಗಿ ಅರ್ಜಿ ಕೊಟ್ಬಿಟ್ರೆ ಎಲ್ಲ ನಾಯಕತ್ವ ಗೊತ್ತಾಗೋದು. ಮಾಡಿ.